ನಮಸ್ತೆ, ನಾನು ಉಷಾ, Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಗುರು ಸಕಲಾಮ ಅವರ, ಅಂದರೆ ಜ್ಯೋತಿ ಪಟ್ಟಾಭಿರಾಮ್ ಅಂತ ಅವರ ಹೆಸರು, ಅವರ ಪುಸ್ತಕದ ಈಗಷ್ಟೇ ಸ್ವಲ್ಪ ದಿನಗಳ ಹಿಂದೆ ಬಿಡುಗಡೆಯಾದ ಹಿಮಾಲಯ ಋಷಿಗಳ ದಿವ್ಯ ಸಂದೇಶಗಳು ಸಕಾಲಿಕ ಮತ್ತು ಕಾಲಾತೀತ ಅನ್ನೋ ಪುಸ್ತಕದ ಸ್ವಾಧ್ಯಾಯವನ್ನು ಮಾಡ್ತಾಯಿದ್ದೀವಿ ನಾವು. ಅವರು ಒಂದೊಂದು ಬ್ಯಾಚ್ಗೂ ಕಮಲ ಪುಷ್ಪ ಅಂತ ಹೆಸರಿಟ್ಟಿದ್ದು, ಒಂದೊಂದು ಅಧ್ಯಾಯಕ್ಕೂ ಕಮಲ ದಳ ಅಂತ ಹೆಸರಿಟ್ಟಿರೋದು ನಾವು ಲಾಸ್ಟ್ ಕ್ಲಾಸಲ್ಲಿ ತಿಳ್ಕೊಂಡು ಮೊದಲನೇ ಅಧ್ಯಾಯನ ಮುಗಿಸಿದ್ವಿ. ಈಗ ಕಮಲ ದಳ 2. ಇದರ ಹೆಡ್ಡಿಂಗ್ ಹೆಸರೇನು ಅಂತಂದರೆ, ಮೊದಲಿಗೆ ಎಲ್ಲ ಗುರುಗಳಿಗೆ ವಂದಿಸೋಣಂತೆ, ಮತ್ತು ಶ್ರೀವಿದ್ಯೆಯ ಋಷಿ ಪರಂಪರೆಗೆ, ಗುರುಗಳ ಪರಂಪರೆಗೆ ನಮಸ್ಕರಿಸುತ್ತಾ, ನನ್ನ ಮಾನಸ ದೇವತೆಯಾದ ಸಕಲಾಮ ಅವ್ರಿಗೂ ನಮಸ್ಕರಿಸುತ್ತಾ, ಶ್ರೀ ಎಂ ಅವರಿಗೂ ನಮಸ್ಕರಿಸುತ್ತಾ ಈ ಮುಂದುವರಿಸ್ಕೊತಾ ಹೋಗ್ತೀನಿ. ಬಂಗಾರ ಬಣ್ಣದ ನಾಗ ಬಾಯಿ ತೆರೆದು ನಿಂತಾಗ ಅಂತ ತಿಳಿಸಿದ್ದಾರೆ. ಅದು ಹೆಡ್ಡಿಂಗು, ಕಮಲದಳ 2. ವಜ್ರದಂತೆ ಹೊಳೆಯುವ ಆ ಬೃಹತ್ ನಾಗನ ಕಣ್ಣುಗಳು ನನ್ನನ್ನೇ ನೋಡುತ್ತಿದ್ದವು. ಅದು ತನ್ನ ಹರಿತ ನಾಲಿಗೆಯನ್ನು ಅಗ್ನಿಯ ಕೆಂಬಣ್ಣದ ಕಿರುಜ್ವಾಲೆಯಂತೆ ಆಗಾಗ ಹೊರಚಾಚುತ್ತಿತ್ತು. ಬಂಗಾರ ಬಣ್ಣದ ಆ ನಾಗ ತನ್ನ ದೇಹದಾದ್ಯಂತ ಹೊರಹೊಮ್ಮಿಸುತ್ತಿದ್ದ ಸುವರ್ಣ ಪ್ರಭೆಗೆ ಸೂರ್ಯನೇ ಮಂಕಾದಂತೆ ಎನ್ನಿಸುತ್ತಿತ್ತು. ಒಂದೊಮ್ಮೆ ಅದು ನನ್ನನ್ನು ಕಚ್ಚ ಬಯಸಿದಲ್ಲಿ ತಾನು ನಿಂತಲ್ಲಿಂದಲೇ ಬಾಗಿ ನನ್ನನ್ನು ಕಚ್ಚಿ ಹಾಕಬಹುದಿತ್ತು. ಇದು ಮೇಲ್ಗಡೆ ಹೈಲೈಟಾಗಿ ಕೊಟ್ಟಿದ್ದಾರೆ ಇಷ್ಟು ವಿಷಯನ. ಈಗ ನಾವು ಡೀಟೇಲಾಗಿ ವಿಷಯನ ತಿಳ್ಕೊತಾ ಹೋಗೋಣ. ಒಂದು ಬೇಸಿಗೆಯ ಸಮಯದಲ್ಲಿ ಕಾಲೇಜಿಗೆ ರಜಾ ಇತ್ತು. ಅಂದರೆ ಮೇಡಮ್ಮು, ಅಂದರೆ ಸಕಲಮ್ಮ ಅವರು ಲೆಕ್ಚರರ್ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ರಜೆ ಇತ್ತು. ಹಾಗಾಗಿ ನನಗೆ 15 ದಿನಗಳ ಬಿಡುವಿತ್ತು. ಈ ಸಮಯದಲ್ಲಿ ನಾನು ಆಧ್ಯಾತ್ಮ ಸಾಧನೆಗಾಗಿ ಸದುಪಯೋಗಪಡಿಸಿಕೊಳ್ಳಲು ತೀರ್ಮಾನ ಮಾಡಿಕೊಂಡಿದ್ದೆ. ನಮ್ಮ ಮಂತ್ರೋಪದೇಶದ ಸಮಯದಲ್ಲಿ ಗುರುದೇವ ಸ್ವಾಮಿ ರಾಮ ಅವರು ಶ್ರೀ ವಿದ್ಯಾ ಸಮಯಾಚಾರ ಪರಂಪರೆಯ ಸಾಧನಾ ಮಾರ್ಗದಲ್ಲಿ ಪತಂಜಲಿ ಯೋಗ ಸ್ತೋತ್ರಗಳನ್ನು ಹೊರತುಪಡಿಸಿದರೆ ಸೌಂದರ್ಯ ಲಹರಿಗೆ ಅತ್ಯಂತ ಪ್ರಮುಖವಾದ ಪಠ್ಯ ಎಂದು ಹೇಳಿದ್ದು, ಲಹರಿಯೇ, ಸೌಂದರ್ಯ ಲಹರಿಯೇ ಅತ್ಯಂತ ಪ್ರಮುಖವಾದ ಪಠ್ಯ ಅಂತ ಹೇಳಿದರು. ನನಗೆ ನೆನಪಾಯಿತು ಅಂತ ತಿಳಿಸ್ತಾರೆ ಸಕಲಾಮ ಅವರು. ಬಾಬಾ ಸೌಂದರ್ಯ ಲಹರಿಯ ಮೊದಲ 5 ಶ್ಲೋಕಗಳನ್ನು ಮಂತ್ರಗಳಾಗಿ ನೀಡಿ ಪ್ರತಿದಿನ ಪಠಿಸಲು ಹೇಳಿದ್ದರು. ಅವು ಅತ್ಯಂತ ಶಕ್ತಿಯುತವಾದ ಮಂತ್ರಗಳು. ಯಾವುದು? ಸೌಂದರ್ಯ ಲಹರಿಯಲ್ಲಿರುವಂತಹ ಮೊದಲ 5 ಶ್ಲೋಕಗಳು.
ಪ್ರತಿನಿತ್ಯ ಸೌಂದರ್ಯ ಲಹರಿಯ ಉಳಿದ ಭಾಗಗಳನ್ನು ಪ್ರತಿದಿನ ಓದಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಆ ಪಠ್ಯವನ್ನು, ಅದರ ಹಲವು ವ್ಯಾಖ್ಯಾನಗಳನ್ನು ಸಾಕಷ್ಟು ಬಾರಿ ಅಧ್ಯಯನ ಮಾಡಿದ್ದೆ ಅಂತ ಸಕಲಮ್ಮ ಗುರುಗಳು ತಿಳಿಸ್ತಾರೆ, ಗುರುಮಾ ಅವರು. ಹೀಗಾಗಿ ಈ 15 ದಿನಗಳಲ್ಲಿ ಸೌಂದರ್ಯ ಲಹರಿಯ ಮಂತ್ರವೊಂದರ ಜಪಾನುಷ್ಠಾನ ಕೈಗೊಳ್ಳಲು ನಿರ್ಧರಿಸಿದೆ. ಸೌಂದರ್ಯ ಲಹರಿಯ ಮಂತ್ರಗಳ ಅನುಷ್ಠಾನಕ್ಕೆ ಪರಂಪರೆಯಲ್ಲಿ ಅತ್ಯಂತ ಮಹತ್ವವಿದೆ. ಯಾಕೆಂದರೆ ಸೌಂದರ್ಯ ಲಹರಿಯ ಮಂತ್ರಗಳು ಖಚಿತವಾಗಿ ಸಿದ್ಧಿದಾಯಕವೂ ಫಲಪ್ರದಾಯಕವೂ ಆಗಿದೆ. ಸೌಂದರ್ಯ ಲಹರಿಯ ಪುಸ್ತಕದಲ್ಲೇ ಮಂತ್ರ ಫಲಗಳನ್ನು ಬರೆಯಲಾಗಿದೆ ಅಂತ ತಿಳಿಸ್ತಾರೆ. ಅನುಷ್ಠಾನ ಮಾಡಿಯೂ ನಿಗದಿತ ಫಲ ಬರಲಿಲ್ಲವೆಂದಾದರೆ ಮಂತ್ರದಲ್ಲೇನೋ ಕೊರತೆ ಇದೆ ಎಂದಲ್ಲ, ಬದಲಾಗಿ ಸಾಧಕನ ಸಾಧನೆಯಲ್ಲೇ ಏನೋ ಕೊರತೆ ಇದೆ ಎಂದರ್ಥ ಅಂತ ತಿಳಿಸ್ತಾರೆ ಸಕಲಮ್ಮ ಅವರು. ಶ್ರದ್ಧೆಯ ಕೊರತೆ, ಏಕಾಗ್ರತೆಯ ಕೊರತೆ, ಮನಃಶುದ್ಧಿಯ ಕೊರತೆ, ಇತಿ ಮಿತಿ ಮತ್ತು ಸ್ಥಿತಿ ಏರುಪೇರು, ಮನಸ್ಸಿನದ್ದು ಬೇಜವಾಬ್ದಾರಿತನ, ಹೀಗೆ ಏನಾದರೂ ಇರಬಹುದು ಅಂತ ತಿಳಿಸ್ತಾರೆ. ಕೆಲವೊಮ್ಮೆ ಸರಿಯಾದ ಫಲಪ್ರಾಪ್ತಿಯಾಗದೇ ಹೋಗಬಹುದು. ಆಗ ಸಾಧಕ ಏನು ಮಾಡಬೇಕು ಅಂದರೆ ಮತ್ತೊಮ್ಮೆ ಇಡೀ ಅನುಷ್ಠಾನವನ್ನು ಮತ್ತೆ ಮಾಡಬೇಕು ಅಂತ, ಇಡೀ ಅನುಷ್ಠಾನವನ್ನು ಪುನರಾವರ್ತಿಸಬೇಕು. ಪೂರ್ಣ ಫಲ ಪ್ರಾಪ್ತಿಯಾಗುವವರೆಗೂ ಶಿಸ್ತು ಮತ್ತು ಛಲ ಹಿಡಿದು ಅನುಷ್ಠಾನ ಮಾಡಬೇಕು, ಪೂರೈಸಬೇಕು ಅಂತ ತಿಳಿಸ್ತಾರೆ. ಹಾಗೆ ಮಾಡಿದ್ದೇ ಹೌದಲ್ಲಿ ಸಂಪೂರ್ಣ ಫಲ ಪ್ರಾಪ್ತಿ 100% ಸಿಗತ್ತೆ ಅಂತ ಸಕಲಮ್ಮ ತಿಳಿಸ್ತಾ ಇದ್ದಾರೆ. ಹಾಗೆ ನಾನು ಯಾವ ಮಂತ್ರದ ಅನುಷ್ಠಾನ ಕೈಗೊಳ್ಳಬೇಕೆಂದು ಫಲಪ್ರಾಪ್ತಿ ವಿಭಾಗದಲ್ಲಿ ನೋಡ್ತಾ ಇದ್ದೆ. ನನ್ನ ಕಣ್ಣು ಅಪ್ರಯತ್ನಪೂರ್ವಕವಾಗಿ ಮೋಕ್ಷ ಪ್ರಾಪ್ತಿಯ ಖಚಿತ ಫಲ ನೀಡುವ ಮಂತ್ರದ ಮೇಲೆ ನಿಂತಿತು. ಅದು ಜಪೋ ಜಲ್ಪ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನ ಎಂಬ ಮಂತ್ರ. ಅದನ್ನೇ ಅನುಷ್ಠಾನ ಮಾಡಲು ನಿರ್ಧರಿಸಿದೆ.
ಅಡಚಣೆಗಳು ಕಡಿಮೆ ಇರಬಹುದಾದ ಒಂದು ಜಾಗದಲ್ಲಿ ಈ ಅನುಷ್ಠಾನ ಕೈಗೊಳ್ಳಲು ನಿರ್ಧರಿಸಿದೆ. ಮಿತ್ರರೊಬ್ಬರು ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ತೋಟದ ಮಧ್ಯೆ ಪುಟ್ಟ ತೋಟದ ಮನೆಯೊಂದನ್ನು ನಿರ್ಮಿಸಿದ್ದರು. ಅಲ್ಲಿ ಬಹು ಎತ್ತರದಲ್ಲಿ ಬೃಹತ್ ನೀರಿನ ಟ್ಯಾಂಕೊಂದನ್ನು ಇಟ್ಟಿದ್ದರು. ಸಾಕಷ್ಟು ಹಣ್ಣು ತರಕಾರಿಗಳ ಗಿಡ ಬಳ್ಳಿಗಳನ್ನು ಬೆಳೆಸಿದರು. ತೋಟ ನೋಡಿಕೊಳ್ಳಲು ಒಂದು ಚಿಕ್ಕ ಕುಟುಂಬವನ್ನು ಅಲ್ಲಿ ವಾಸವಾಗಿ ಇಟ್ಟಿದ್ದರು. ತೀರಾ ಅತ್ಯಗತ್ಯ ವಸ್ತುಗಳು ಮಾತ್ರ ಅಲ್ಲಿ ಲಭ್ಯ ಇತ್ತು ಅಷ್ಟೇ. ನಾನು ವಾಸವಿದ್ದ ಚಿಕ್ಕ ಕೋಣೆಯಿಂದ 100 ಹೆಜ್ಜೆಗಳ ದೂರದಲ್ಲಿ ಎತ್ತರದಲ್ಲಿ ಒಂದು ದೊಡ್ಡ ನೀರಿನ ಟ್ಯಾಂಕ್ ಇತ್ತು. ಅದರ ನೆರಳಿನಲ್ಲಿ ಕೆಳಗಡೆ ಸಿಮೆಂಟಿನ ನೆಲ ತಂಪಾಗಿತ್ತು. ಅಲ್ಲಿ ಚಾಪೆ ಹಾಸಿ ಕುಳಿತು ನನ್ನ ಮೊದಲ ದಿನದ ಜಪಾನುಷ್ಠಾನ ಪ್ರಾರಂಭ ಮಾಡಿದೆ. 4 ಸಾಲಿನ ದೀರ್ಘ ಮಂತ್ರವದು. ಅದನ್ನು ಪ್ರತಿನಿತ್ಯ ಕನಿಷ್ಠ 1000 ಸಲ ಜಪ ಶಾಸ್ತ್ರಗಳಲ್ಲಿ ಹೇಳಿರುವ ರೀತಿಯಲ್ಲಿ ಮಾಡುತ್ತಿದ್ದೆ. ಸುದೀರ್ಘ ಮಂತ್ರವಾದ್ದರಿಂದ ಜಪ ಮನೋಗತವಾಗುವುದು ಸುಲಭವೇನೂ ಇರಲಿಲ್ಲ. 2-3 ದಿನಗಳ ನಿರಂತರ ತಪನೆಯ ನಂತರ 4ನೆಯ ದಿನದ ಹೊತ್ತಿಗೆ ಮಂತ್ರ ಮನೋಗತವಾಗಿತ್ತು. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಹೀಗೆ 3 ಹೊತ್ತು ಅನುಷ್ಠಾನ ನಡೆಯುತ್ತಿತ್ತು. ಕೆಲವೊಮ್ಮೆ ಮನಸ್ಸು ಹಠ ಹೂಡುತ್ತಿತ್ತು, ದಣಿದು ಬಿಡುತ್ತಿದ್ದೆ. ಆಗ ಏಕಾಗ್ರತೆಯು ಕಡಿಮೆಯಾಗ್ತಾ ಇತ್ತು. ಮತ್ತೆ ಎಚ್ಚೆತ್ತುಕೊಂಡು ಏಕಾಗ್ರತೆಯನ್ನು ಒಗ್ಗೂಡಿಸಿಕೊಂಡು ಮುಂದುವರಿಯುತ್ತಿದ್ದೆ. ಒಟ್ಟಿನಲ್ಲಿ ಎಲ್ಲ ಸವಾಲಿನ ನಡುವೆಯೂ ಅನುಷ್ಠಾನ ನಿಲ್ಲದೆ ಮುಂದುವರೆದಿತ್ತು. 5-6 ದಿನಗಳು ಕಳೆಯುತ್ತಿದ್ದಂತೆ ಮನಸ್ಸಿನಲ್ಲಿ ಅನುಮಾನಗಳು ಹುಟ್ಟಿದವು. ಅನುಷ್ಠಾನ ಸರಿಯಾಗಿ ಆಗುತ್ತಿದೆಯೋ ಇಲ್ಲವೋ, ಹೀಗೆ ನಾನಾ ತರಹದ್ದು. 6ರಿಂದ 8 ಗಂಟೆ ಕುಳಿತು ಅನುಷ್ಠಾನ ಮಾಡುತ್ತಿದ್ದೆ. ಉಳಿದಂತೆ ಒಬ್ಬಳೇ ಇರುತ್ತಿದ್ದೆ. ಆಗ ಮನೆಯಲ್ಲಿ ಅತ್ತೆ ಮತ್ತು ಗಂಡನ ಆರೈಕೆಯಲ್ಲಿ ಬಿಟ್ಟು ಬಂದಿದ್ದ ಕೇವಲ 3 ವರ್ಷದ ನನ್ನ ಮಗಳ ಮುದ್ದು ಮುಖ ನೆನಪಾಗಿ ಅಳು ಬರುವಂತಾಗುತ್ತಿತ್ತು. ಯಾವುದೇ ಕಾರಣಕ್ಕೂ ಅನುಷ್ಠಾನ ಪೂರ್ಣಗೊಳಿಸುವವರೆಗೂ ಯಾರಿಗೂ ಕರೆ ಮಾಡಲು ಇಲ್ಲಿಂದ ಹೊರಹೋಗುವುದಿಲ್ಲವೆಂದು ಸಂಕಲ್ಪ ಮಾಡಿದ್ದೆನಾದ್ದರಿಂದ ಹೊರಗೆಲ್ಲೂ ಹೋಗಲು ಇಲ್ಲ. ನಾನು ಏನೆಂದು ನನ್ನೊಳಗೆ ನೋಡಿಕೊಳ್ಳಬೇಕಿತ್ತು. ನನಗೆ ಇಂಥ ಸಂದರ್ಭಗಳಲ್ಲಿ ಅಲ್ಲದಿದ್ದರೆ ತಾನೇನು ಎಂದು ಮನುಷ್ಯನಿಗೆ ಅರ್ಥವಾಗುವುದೇ ಇಲ್ಲ. ನಾವೇನು ಅಂತ ತಿಳ್ಕೋಬೇಕು ಅಂದರೆ ನಮ್ಮ ಹಠ ಸಾಧನೆ ಮುಖ್ಯ ಅಂತ ತಿಳಿಸ್ತಾ ಇದ್ದಾರೆ ಸಕಲಮ್ಮ ಅವರು.
ಹೀಗೆ 10 ದಿನಗಳು ಕಳೆದಿತ್ತು. ಅಷ್ಟೊತ್ತಿಗೆ ಇದೆಲ್ಲ ನನಗೆ ಬಹಳ ಕಷ್ಟ ಅನ್ನಿಸ್ತಾ ಇತ್ತು. ಬಾಬಾರನ್ನು ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡಿದೆ. ಅಂದರೆ ಶ್ರೀ ರಾಮ ಅವ್ರನ್ನ ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡಿದ್ರು. ಇಷ್ಟು ದಿನ ಬಾಬಾರ ನೆನಪಾಗಿರಲೇ ಇಲ್ಲ. ಸೌಂದರ್ಯ ಲಹರಿಯಲ್ಲೇ ಮುಳುಗಿ ಹೋಗಿದ್ದೆ. ಈಗ ನೆನಪಾಯಿತು. ಬಾಬಾರನ್ನು ಕೇಳದೆಯೇ ಈ ಅನುಷ್ಠಾನ ಕೈಗೊಂಡಿದ್ದೆ. ನನಗೆ ಭಯವಾಗತೊಡಗಿತು. ಅನುಷ್ಠಾನ ಮುಂದುವರಿಸುವುದು ಇನ್ನು ಸಾಧ್ಯವೇ ಇಲ್ಲ ಎನಿಸತೊಡಗಿತು. ಬಾಬಾರಲ್ಲಿ ಕ್ಷಮೆ ಕೋರಿದೆ. ನಿಮ್ಮನ್ನು ಕೇಳದೆ ಅನುಷ್ಠಾನ ಪ್ರಾರಂಭಿಸಿದ್ದಕ್ಕೆ ನನ್ನ ಮೇಲೆ ದಯವಿಟ್ಟು ಕೋಪಕೊಳ್ಳಬೇಡಿ ಬಾಬಾ ಎಂದು ಗೋಗರೆದೆ. ಮತ್ತೀಗ ಈ ಅನುಷ್ಠಾನ ಪೂರ್ಣಗೊಳ್ಳದೆ ಹೋದರೆ ಏನು ಗತಿ ಅಂತ ಭಯ ಆಯಿತು. ಭಗವತಿ ಅಂದರೆ ಜಗನ್ಮಾತೆ ನನ್ನನ್ನು ಕ್ಷಮಿಸ್ತಾಳ? ಹೀಗೆ ಸಾಧಕರ ಮನಸ್ಸಿನಲ್ಲಿ ಸಹಜವಾಗಿ ಉಂಟಾಗಬಹುದಾದ ಎಲ್ಲ ಕಳವಳ, ತುಮುಲ, ಗೊಂದಲಗಳು ನನ್ನ ಮನಸ್ಸಿನಲ್ಲೂ ಮೂಡಿತು ಅಂತ ತಿಳಿಸ್ತಾರೆ. ಹೊಯ್ದಾಡತೊಡಗಿದವು. ಒಮ್ಮೆ ಮನಸ್ಸು ಇನ್ನೂ ಕೇವಲ 2 ದಿನಗಳಿವೆ, ಹೇಗೋ ಮುಗಿಸಿಬಿಡು ಎಂದರೆ ಅದೇ ಮನಸ್ಸು ಮತ್ತೊಮ್ಮೆ ಇಲ್ಲ, ಏನು ಬೇಕಾದರೂ ಆಗಲಿ, ಇನ್ನೊಂದು ಕ್ಷಣವೂ ಇಲ್ಲಿರುವುದು ಸಾಧ್ಯವಿಲ್ಲ ಎಂದು ತೀವ್ರ ಗೊಂದಲಕ್ಕೆ ಬೀಳುತ್ತಿತ್ತು. ಮನಸ್ಸು ಬಲು ಮೋಸಗಾರ ಅಂತ ಸಕಲಾಮ ಗುರುಗಳು ತಿಳಿಸಿದ್ದಾರೆ. ಇಷ್ಟೆಲ್ಲ ಗೊಂದಲ ಸವಾಲುಗಳ ನಂತರ 10ನೆಯ ದಿನ ಪೂರ್ಣಗೊಂಡಾಗ ನನ್ನಲ್ಲೊಂದು ಬಗೆಯ ಮಹತ್ತರ ಬದಲಾವಣೆ ಉಂಟಾಗಿತ್ತು. ನನ್ನ ಅರಿವಿಗೆ ಬಂತು. ನನ್ನ ಪ್ರಾರ್ಥನೆ ತಲುಪಬೇಕಾದಲ್ಲಿಗೆ ತಲುಪಿತ್ತು ಎನ್ನಿಸುತ್ತದೆ. ನನ್ನೊಳಗೆ ಅಪರಿಮಿತವಾದ ಆನಂದ ಹೊರಹೊಮ್ಮುತ್ತಿತ್ತು ಅಂತ ತಿಳಿಸಿದ್ದಾರೆ. 11ನೆಯ ದಿನ ಬೆಳಗ್ಗೆ ಬೇಗನೆ ಅನುಷ್ಠಾನಕ್ಕೆ ಹೊರಟು ಇನ್ನೇನು ಒಂದಷ್ಟು ಹೆಜ್ಜೆ ನಡೆದಿರಬೇಕು, ನನ್ನ ನಡಿಗೆ ಇದ್ದಕ್ಕಿದ್ದಂತೆ ಬಹಳ ಹಗುರಗೊಂಡಂತೆ ಅನಿಸತೊಡಗಿತು. ತೇಲುವಷ್ಟು ಹಗುರ. ನನ್ನ ಇಡೀ ಅಸ್ತಿತ್ವವೇ ಆನಂದದಿಂದ ತುಂಬಿತ್ತು. ಯಾವುದೋ ಹಾಡು ಹಾಡಿಕೊಳ್ಳುತ್ತಾ ನಡೆಯುತ್ತಿದ್ದೆ. ಕೆಲಸದವರು ಹತ್ತಿರದಲ್ಲೆಲ್ಲೂ ಇರಲಿಲ್ಲ. ತೋಟದ ಮಧ್ಯದಲ್ಲೆಲ್ಲೋ ಹೋದಂತಿತ್ತು. ಬೆಳಗ್ಗಿನ ಅನುಷ್ಠಾನವನ್ನು ಯಶಸ್ವಿಯಾಗಿ ಮುಗಿಸಿದೆ. ಬಂದು ತಿಂಡಿ ತಿಂದೆ. ಕೊಂಚ ವಿರಮಿಸಿದೆ. 10:30 ಹೊತ್ತಿಗೆ ಮತ್ತೆ ಎದ್ದು ಹೊರಟೆ. 1:30 ಗಂಟೆಯವರೆಗೂ ಅನುಷ್ಠಾನ ಮಾಡೋಣ ಎಂದು ಹೊರಟೆ. ಕೈಯಲ್ಲಿ ಒಂದು ನೋಟ್ ಪುಸ್ತಕವನ್ನು ಏನಾದರೂ ಬೇಕಿದ್ದರೆ ಬರೆದುಕೊಳ್ಳಲೆಂದು ಎತ್ತಿಕೊಂಡು ಹೋದೆ ಅಂತ ತಿಳಿಸ್ತಾರೆ.
ಭರತನಾಟ್ಯದ ಜತಿಯೊಂದನ್ನು ಹಾಡಿಕೊಳ್ಳುತ್ತಾ, ನೋಟು ಪುಸ್ತಕದ ಮೇಲೆ ತಾಳ ಹಾಕುತ್ತಾ, ನನ್ನದೇ ಪ್ರಪಂಚದಲ್ಲಿ ಮುಳುಗೇಳುತ್ತಾ ಸಣ್ಣನೆಯ ಕಾಲುದಾರಿಯಲ್ಲಿ ನೀರಿನ ಟ್ಯಾಂಕಿನತ್ತ ನಡೆಯುತ್ತಲಿದ್ದೆ. ಗಗನದಲ್ಲಿ ಬೇಸಿಗೆಯ ಸೂರ್ಯ ಪ್ರಖರವಾಗಿ ಪ್ರಜ್ವಲಿಸುತ್ತಿದ್ದರೂ ತಂಗಾಳಿ ಬೀಸುತ್ತಿದ್ದರಿಂದ ಹವಾಮಾನ ಹಿತಕರವಾಗಿತ್ತು ಅಂತ ತಿಳಿಸ್ತಾರೆ. ಹಾದಿಯ ಅಕ್ಕಪಕ್ಕದಲ್ಲಿ 6-7 ಅಡಿ ಎತ್ತರಕ್ಕೆ ಹುಲ್ಲು ಬೆಳೆದಿತ್ತು. ಇದ್ದಕ್ಕಿದ್ದಂತೆ ಹಾದಿಯ ಬದಿಯ ಹುಲ್ಲಿನ ನಡುವೆ ಏನೋ ಚಲಿಸಿದಂತಾಯಿತು. ನಾನು ಗಕ್ಕನೆ ನಿಂತೆ. ಕಣ್ಣು ತೆರೆದರೆ ನನ್ನೆದುರು ಕಾಲು ಹಾದಿಯ ಮೇಲೆ ಸುಮಾರು 6.5 ಅಡಿ ಉದ್ದನೆಯ ಬೃಹತ್ತಾದ ಅಮೋಘವಾದ ನಾಗ ತನ್ನ ಹೆಡೆ ಬಿಚ್ಚಿ ಬಾಲದ ತುದಿಯನ್ನು ನೇರ ಮಾಡಿ ನೆಟ್ಟಗೆ ನಿಂತಿತ್ತು. ಹಾವಿಗೂ ನನಗೂ ನಡುವೆ ಕೇವಲ 3 ಅಡಿ ಅಂತರ ಇತ್ತು ಅಷ್ಟೇ. ಕೈಯಲ್ಲಿದ್ದ ನೀರಿನ ಬಾಟಲಿ, ನೋಟ್ ಪುಸ್ತಕ ನನಗೆ ಅರಿವಿಲ್ಲದಂತೆಯೇ ಕೆಳಗೆ ಬಿದ್ದಿತ್ತು. ಸಕಲಾಮ ಅವ್ರಿಗೆ ತುಂಬ ಭಯ ಆಗೋಗಿತ್ತಂತೆ. ಭಯದಲ್ಲಿ ಬಾಯಿ ತೆಗೆದು ನಿಂತ್ಕೊಂಡಿದ್ದೆ, ಬಾಯಿ ತೆರೆದೇ ನಿಂತುಬಿಟ್ಟಿದ್ದೆ ಅಂತ ತಿಳಿಸ್ತಾರೆ. ಕ್ಷಣಕಾಲ ಅವ್ರಿಗೆ ಮೃತ್ಯುನೇ ಎದುರುಗಡೆ ಬಂದು ನಿಂತಿದೆ ಅನಿಸುತ್ತು. ಇನ್ನೇನು ಸತ್ತೇ ಹೋಗ್ತೀನಿ ನಾನು ಅಂತ ಅನ್ನಿಸ್ತಂತ ಅವ್ರಿಗೆ. ನನ್ನ ಹೃದಯ ಜೋರಾಗಿ ಬಡ್ಕೋತಾ ಇತ್ತು, ಆ ಶಬ್ದ ನನಗೆ ಕೇಳಿಸ್ತಾ ಇತ್ತು ಅಂತ ತಿಳಿಸ್ತಾರೆ. ನನ್ನ ಉಸಿರಾಟ ತೀವ್ರವಾಗಿತ್ತು ಅಂತ ತಿಳಿಸ್ತಾರೆ. ಇಡೀ ದೇಹ, ನನ್ನ ದೇಹ ಮರಗಟ್ಟಿದಂತೆ ಆಗೋಗಿತ್ತು. ನನ್ನ ದೃಷ್ಟಿ ಕೋರೈಸುವ ವಜ್ರಗಳಂತಿದ್ದ ಆ ಹಾವಿನ ಕಣ್ಣುಗಳಲ್ಲೇ ಸಿಕ್ಕಿ ಹಾಕಿಕೊಂಡು ಬಿಟ್ಟಿದೆಯೇನೋ ಎಂಬಂತೆ ಕಣ್ಣು ಬದಲಿಸಲಾಗಲಿಲ್ಲ ಅಂತ ತಿಳಿಸ್ತಾರೆ. ಆಶ್ಚರ್ಯದ ವಿಷಯ ಏನು ಅಂದರೆ, ಆ ಹಾವಿನಿಂದ ಪಾರಾಗುವುದರ ಯೋಚನೆ ಆಗಲಿ, ನನ್ನ ಜೀವ ಉಳಿಸಿಕೊಳ್ಳುವ ಯೋಚನೆ ಆಗಲಿ ನನ್ನ ಮನಸ್ಸಿಗೆ ಬರಲೇ ಇಲ್ಲ. ನನ್ನೆದುರು ಆ ಕ್ಷಣ ನನಗಿಂತಲೂ 2 ಅಡಿ ಎತ್ತರದಲ್ಲಿ ತನ್ನ ಅಗಾಧ ಹೆಡೆ ತೆರೆದು ನಿಂತಿದ್ದ, ಬಂಗಾರದ ಬೆಳಕು ಸೂಸುತ್ತಿದ್ದ ನಾಗನ ಹೊರತಾಗಿ ಈ ಜಗತ್ತಿನ ಬೇರೇನೂ ಅಸ್ತಿತ್ವದಲ್ಲೇ ಇರಲಿಲ್ಲ. ಅಷ್ಟು ಆ ಲೆವೆಲ್ಗೆ ಅದರೊಳಗಡೆ ಹೊಟ್ಟೋಗಿದ್ರು ಮನಸ್ಸು. ಅದು ತನ್ನ ಹರಿತ ನಾಲಿಗೆಯನ್ನು ಅಗ್ನಿಯ ಕೆಂಬಣ್ಣದ ಕಿರುಜ್ವಾಲೆಯಂತೆ ಆಗಾಗ ಚಾಚುತ್ತಿತ್ತು. ಬಂಗಾರ ಬಣ್ಣದ ಆ ನಾಗ ತನ್ನ ದೇಹದಾದ್ಯಂತ ಹೊರಹೊಮ್ಮಿಸುತ್ತಿದ್ದ ಸುವರ್ಣ ಪ್ರಭೆಗೆ ಸೂರ್ಯನೇ ಮಂಕಾದಂತೆ ಅನ್ನಿಸುತ್ತಿತ್ತು. ಅಂತಹ ಬೆಳಕು ಅದರ ದೇಹದಿಂದ ಹೊರಹೊಮ್ಮುತ್ತಿದ್ದು ಅದೆಷ್ಟು ನಿಶ್ಚಲವಾಗಿ ನಿಂತಿತ್ತೆಂದರೆ ಕೇವಲ ಅದರ ನಾಲಿಗೆಯ ಚಲನೆಯಿಂದ ಮಾತ್ರ ಅದು ಜೀವಂತ ಸರ್ಪವೆಂದು ನನಗೆ ತಿಳಿಯುತ್ತಿತ್ತು.